ನಮಸ್ಕಾರ ನನ್ನ ಪ್ರೇಕ್ಷಕ ಬಂಧುಗಳೇ, ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಿ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಚಾನಲ್ ಡಿಲೀಟ್ ಆಗಿ ಹೋಗ್ಬಿಡತ್ತೆ ಅನ್ನೋ ಭಯ ಏನಾದರೂ ಶುರುವಾಗಿಬಿಟ್ಟಿದೆಯಾ? ಅಯ್ಯೋ, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಈಗ ಚಾನಲ್ ಡಿಲೀಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡಬೇಕು ಹಾಗಾದರೆ ನಾನು ಅನ್ನುವಂತಹ ಏನಾದರೂ ಟೆನ್ಷನ್ನಿಗೆ ತಲೆ ಕೆಟ್ಟು ಹೋಗ್ತಾ ಇದೆಯಾ? ವಿಚಾರವನ್ನು ನೋಡಿದ್ರೆ ಸ್ವಲ್ಪ ತಲೆ ಕೆಡೋದು ಸ್ವಾಭಾವಿಕ. ಯಾಕಂದರೆ ಈಗ ಅಪ್ಡೇಟ್ ಬಂದಿರೋದೇ ಆ ಥರದ್ದು. ಬಂದಿರೋದು ನಿಜಾನ ಸುಳ್ಳು ಅಂತ ಕೇಳೋದಾದರೆ ಹೌದು, ನಿಜವಾಗೂ ಬಂದಿದೆ. ಹೆಚ್ಚುವರಿಯಾಗಿ ಒಂದಿಷ್ಟು ಜನರ ಚಾನಲ್ ಡಿಲೀಟ್ ಕೂಡ ಆಗಿದೆ, ಅದು ಇಲ್ಲ ಅಂತ ನಾನು ಒಪ್ಕೊಳ್ಳೋದಿಲ್ಲ, ಆಗಿದೆ. ಆದರೆ ಯಾರದ್ದೆಲ್ಲ ಆಗಿದೆ, ಯಾಕೆ ಆಗಿದೆ ಅನ್ನುವ ವಿಷಯದ ಮೇಲೆ ಇವತ್ತು ವಿಡಿಯೋನ ತಗೊಂಡು ಬಂದಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಸ್ವಲ್ಪ ಹೊತ್ತು. ಪೂರ್ತಿ ವಿಡಿಯೋ ನೋಡ್ದೇ ನೀವು ಹಾಗೆ ಟೆನ್ಷನ್ ತಗೊಳ್ಳೋ ಬದಲಿಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಏನು ಸರಿ, ಏನು ತಪ್ಪು, ಯಾವುದು ಮಾಡಬಾರ್ದು, ಏನು ಇಲ್ಲ ಅನ್ನೋದೆಲ್ಲ ನಿಮಗೆ ಗೊತ್ತಾಯಿತು ಅಂದರೆ ನೀವು ಸ್ವಲ್ಪ ನಿಶ್ಚಿಂತೆಯಿಂದ ಆಗ್ಬೋದು. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನಮ್ಮ ನಿತ್ಯದ ಏನು ಸ್ಲೋಗನ್ ಇದೆ ಅದನ್ನು ಹೇಳಿಬಿಡ್ತೀವಿ. ನಮ್ಮ ಚಾನಲನ್ನು ಹೊಸದಾಗಿ ಯಾರಾದರೂ ವಿಸಿಟ್ ಮಾಡಿದರೆ ಅಂಥವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ ಅನ್ನೋದನ್ನು ನಾವು ಪದೇ ಪದೇ ಹೇಳ್ತೀವಿ. ನಮ್ಮ ವಿಡಿಯೋ ಏನಾದರೂ ಮೊದಲು ನಿಮ್ಮ ಚಾನಲ್ಗೆ ವಿಸಿಟ್ ಕೊಡುತ್ತೆ ಆವಾಗ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಕನೆಕ್ಟ್ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂಥವರು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಚಾನಲ್ ಡಿಲೀಟ್ ಆಗೋಗ್ಬಿಡ್ತಿದೆಯಲ್ಲಪ್ಪ, ಏನು ಮಾಡೋದು, ಬಹಳಷ್ಟು ಟೆನ್ಷನ್ ಆಗ್ತಿದೆಯಲ್ಲ ದೇವರೇ, ಏನು ಮಾಡಲಿ ಅನ್ನುವಂತಹ ವಿಷಯ ಬಂದವರಿಗೆ ತಲೆ ಕೆಡಿಸ್ಕೊಳ್ಳೋಂಥ ಅಗತ್ಯ ಇಲ್ಲ. ಯಾರು ಉಪ್ಪು ತಿಂತಾರೋ ಅವರು ನೀರು ಕುಡಿಲೇಬೇಕು. ಯೂಟ್ಯೂಬಿನಲ್ಲಿ ಎರಡು ವಿಶೇಷ ಅನುಭವವನ್ನು ನೀವು ನೋಡ್ತೀರಿ. ಮೊದಲು ಯೂಟ್ಯೂಬಿನ ಬಗ್ಗೆ ಸ್ವಲ್ಪ ಡೀಟೇಲ್ ಹೇಳಿಬಿಡ್ತೀನಿ. ಯೂಟ್ಯೂಬ್ನಲ್ಲಿ ಎರಡು ಕಾಪಿರೈಟ್ ವಿಷಯಗಳು ಬರ್ತಾವೆ. ಒಂದು ಕಾಪಿರೈಟ್ ಸ್ಟ್ರೈಕ್ ಅಂತ ಬರುತ್ತೆ ನಾರ್ಮಲ್ ಆಗಿ, ಇನ್ನೊಂದು ಕಮ್ಯುನಿಟಿ ಗೈಡ್ಲೈನ್ನಲ್ಲಿ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಓಕೆನಾ? ಇಲ್ಲಿ ಮೊದಲನೇ ಸ್ಟ್ರೈಕ್ ಬಂದರೆ ಅದು ಯಾಕೆ ಬರುತ್ತೆ ಅಂದರೆ, ನಾವು ಮತ್ತೊಬ್ಬರ ವೀಡಿಯೋನ, ಅಂದರೆ ಯೂಟ್ಯೂಬ್ನಲ್ಲಿ ಭಾಳಷ್ಟು ಕೋಟ್ಯಾನುಕೋಟಿ ಚಾನಲ್ಗಳಿದ್ದಾವೆ, ಅವರದ್ದೇ ಆದಂಥ ಒಂದಿಷ್ಟು ವೀಡಿಯೋಗಳು ಕಂಟೆಂಟ್ಸ್ ಅಂತಿದ್ದಾವೆ. ಆ ವಿಡಿಯೋಗಳನ್ನು ನಾವು ಏನಾದರೂ ತಗೊಂಡು ಯೂಸ್ ಮಾಡಿಕೊಂಡ್ರೆ ಅದಕ್ಕೆ ನಮಗೆ ಕಾಪಿರೈಟ್ ಬರುತ್ತೆ. ಅದು ಅಷ್ಟು ಕಿರಿಕಿರಿ ಅಂತ ಅನಿಸಲ್ಲ. ಒಂದು ಚಾನಲ್ ಡಿಲೀಟ್ ಆಗ್ಬೋದು, ಅಥವಾ ಅದರಿಂದ ಪಡೆದಂತಹ ಅರ್ನನ್ನು ನಾವು ಯಾರು ಮೊದಲ ಓನರ್ ಇದ್ದಾರೆ ಅವರಿಗೆ ಕೊಡ್ಬೋದು. ಇದು ಕಾಪಿರೈಟ್ ಬಗ್ಗೆ ಆಯಿತು, ಕಂಟೆಂಟ್ಸ್ ಬಗ್ಗೆ. ಇನ್ನು ಕಮ್ಯುನಿಟಿ ಗೈಡ್ಲೈನ್ನಲ್ಲಿ ಯೂಟ್ಯೂಬ್ ತನ್ನ ಹಕ್ಕನ್ನು ಮಂಡಿಸಲಿಕ್ಕಾಗಿ ಒಂದು ಕಮ್ಯುನಿಟಿ ಗೈಡ್ಲೈನ್ ಅಂತ ಮಾಡಿಕೊಂಡಿದೆ. ಅದರಲ್ಲಿ ಒಂದಿಷ್ಟು ಕಮ್ಯುನಿಟಿ ಗೈಡ್ಲೈನ್ನ ಕಾನೂನುಗಳನ್ನು ಮಾಡಿಟ್ಕೊಂಡಿದೆ. ಆ ಕಾನೂನಿನಲ್ಲೇ ನಾವಿದ್ದು ಏನು ನಾವೆಲ್ಲ ಏನು ಕ್ರಿಯೇಟರ್ ಇದ್ದೀವಿ, ಯೂಟ್ಯೂಬಿನ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾಯಿದ್ದೀವಿ, ಸಾಮಾಜಿಕ ವಿಷಯಗಳನ್ನು ತಗೊಂಡು ನಾವು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀವಿ ಯೂಟ್ಯೂಬ್ನ ಒಳಗೆ. ಇದಕ್ಕೆ ಕಮ್ಯುನಿಟಿ ಗೈಡ್ಲೈನಿನ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿದೆ. ನಾವು ಅದನ್ನು ಮೀರಿ ಹೋಗೋ ಹಾಗಿಲ್ಲ. ಉದಾಹರಣೆಗೆ ನೀವು ಇದಕ್ಕೆ ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದರೆ, ಬಾಡಿಗೆಯ ಮನೆಯಲ್ಲಿದ್ದಾಗ ನಾವು ಬಾಡಿಗೆಯ ಮಾಲೀಕರೇನಿದ್ದಾರೆ, ಮನೆಯ ಮಾಲೀಕರು, ಅವರು ಏನು ಹೇಳಿರ್ತಾರೋ ಅದಕ್ಕೆ ನಾವು ಬದ್ಧರಾಗಿರಬೇಕು. ಅದಕ್ಕೆ ಒಂದು ಎಗ್ರಿಮೆಂಟ್ ಅಂತ ಇರುತ್ತಲ್ವ, ಅದೇ ರೀತಿ ಯೂಟ್ಯೂಬ್ನಲ್ಲೂ ಕೂಡ ಒಂದಿಷ್ಟು ಗೈಡ್ಲೈನ್ಗಳನ್ನು ಕೊಟ್ಟಿದ್ದಾರೆ. ಆ ಗೈಡ್ಲೈನ್ನಲ್ಲಿ ನಾವು ಇರಬೇಕಾಗತ್ತೆ. ಆವಾಗ ಅವರು ಏನು ಅಂತ ಅಪಾಯವನ್ನು ನಮಗೆ ಮಾಡೋದಿಲ್ಲ. ಇಲ್ಲ ಅಂತೇಳಂದರೆ, ಅಯ್ಯೋ ನನ್ನ ಚಾನಲ್ ಡಿಲೀಟ್ ಆಯ್ತಲ್ಲ, 1000 ಸಬ್ಸ್ಕ್ರೈಬ್ ಇದ್ದರು, 4000 ತಾಸನ್ನು ನಾನು WH ಮುಗಿಸ್ಕೊಂಡಿದ್ದೆ ಅಂತ ನೀವು ಅಳ್ತಾ ಇದ್ದರೆ, 1000, 10 ಲಕ್ಷ, 25 ಲಕ್ಷ ಚಾನಲ್ ಸಬ್ಸ್ಕ್ರೈಬ್ ಇದ್ದಂಥ ತಿಂಗಳಿಗೆ ನೀವು 5 ಲಕ್ಷ 6 ಲಕ್ಷ ಅರ್ನಿಂಗ್ ಮಾಡುವಂಥ ಚಾನಲ್ಗಳನ್ನು ಈಗಾಗಲೇ ಯೂಟ್ಯೂಬ್ ಡಿಲೀಟ್ ಮಾಡಲಿಕ್ಕೆ ಶುರು ಮಾಡಿದೆ. ಓಕೆನಾ? ಈಗ ಅದರ ಬೇಸಿಕ್ ಮೇಲೆ ನಿಮಗೆ ಒಂದಿಷ್ಟು ವಿಷಯಗಳನ್ನು ನಾನು ಹೇಳಬೇಕು, ಯಾವ ರೀತಿಯಲ್ಲಿ ಗೈಡ್ಲೈನ್ ಬಂದಿದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳಬೇಕು. ಏನೆಲ್ಲ ಬಂದಿದೆ ಹಾಗಾದರೆ ನೋಡೋಣ ಬನ್ನಿ. ಇದು ಮಾರ್ಚ್ 18, 2024ರಿಂದನೇ ಅಪ್ಡೇಟಿಗೆ ಬಂದಿದೆ. ಆದರೆ ಈಗ ಇದನ್ನು ನಮಗೆ ತೋರಿಸ್ತಾ ಇದ್ದಾರೆ ಯೂಟ್ಯೂಬ್ನಿಂದ. ಪ್ರೇಕ್ಷಕರ ಹಕ್ಕು ನಿರಾಕರಣೆಯ ಮೇಲೆ ಕಟ್ಟುನಿಟ್ಟಾದ ನಿಲುವನ್ನು ಸೇರಿಸಲು ಕಾನೂನಿನ ಸೇರಿಸಲು ಹಾನಿಕಾರಕ ಮತ್ತು ಅಪಾಯಕಾರಿ ವಿಷಯದ ಕುರಿತಾದ ನಮ್ಮ ನೀತಿಯನ್ನು ನವೀಕರಿಸಲಾಗುತ್ತಿದೆ, ಅಂದರೆ ಅಪ್ಡೇಟ್ ಮಾಡುತ್ತಿದ್ದೇವೆ. ಮತ್ತು ಚಿತ್ರಿಸಲಾದ ಕ್ರಿಯೆಯ ಸಂಭವನೀಯ, ಓಕೆನಾ, ಇಲ್ಲಿ ಕರೆಕ್ಟಾಗಿ ತಿಳ್ಕೊಳ್ಬೇಕಾಗಿರೋದು, ಸಂಭವನೀಯ ಹಾನಿಯ ಅಪಾಯವನ್ನು ಉತ್ತಮ ನಿರ್ಣಯಿಸಲು ನವೀಕರಿಸಲಾದ ಮಾರ್ಗಸೂಚಿಗಳನ್ನು ನವೀಕರಿಸಲಾಗುತ್ತಿದೆ ಅಂತ ಯೂಟ್ಯೂಬು ಇದನ್ನು ಹೇಳ್ತಾ ಇದೆ. ಇದು ಮಾರ್ಚ್ 18, 2024ರಲ್ಲೇ ಬಂದಿದೆ. ಹಾಗಾದರೆ ಇದರಲ್ಲಿ ಬಂದಿರುವಂಥದ್ದು ಏನು ಈಗ ಕೇಳಿ. ಈ ನಮಗೆ ಈಗ ಚಾನಲ್ ಏನು ಡಿಲೀಟ್ ಆಗ್ತಾ ಇದೆ, ಅದರ ವಿಶೇಷ ಏನಾಗುತ್ತೆ ಅಂದರೆ ಡಿಜಿಟಲ್ ಭದ್ರತಾ ವಿಷಯ ಅಂತ ಬರುತ್ತೆ. ಇಂಗ್ಲೀಷ್ನಲ್ಲಿ ಬೇರೆ ಥರ ಇರುತ್ತೆ. ಇಂಗ್ಲೀಷ್ನಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದಾದ್ರೆ ಇದರದ್ದು ಒಂದು ನಿಮಿಷ ಹೇಳ್ತೀನಿ ನಿಮಗೆ. ಇಂಗ್ಲೀಷ್ನಲ್ಲಿ ಡಿಜಿಟಲ್ ಸೆಕ್ಯೂರಿಟಿ ಕಂಟೆಂಟ್ಸ್ ಅಂತ ಬರುತ್ತೆ, ಓಕೆನಾ. ಇದರಲ್ಲಿ ಒಂದಿಷ್ಟು 4 ವಿಧಗಳನ್ನು ಹೇಳಿದ್ದಾರೆ. ಆ ವಿಧದಲ್ಲಿ ಕನ್ನಡದಲ್ಲಿ ನಾವು ಹೇಳಬೇಕು ಅಂತಾದರೆ ಅಲ್ಲಿ ನಾವು ಭದ್ರತಾ, ಡಿಜಿಟಲ್ ಭದ್ರತಾ ವಿಷಯ ಅಂತ ತಗೊಳ್ಬೋದು. ಅದರಲ್ಲಿ ಮೊದಲನೇದು ಸೂಚನಾ ಕಳ್ಳತನ ಅಂತ ಬಂದಿದೆ. ಅಂದರೆ ಯಾವ ಲೆಕ್ಕದಲ್ಲಿ? ಭೌತಿಕ ವಸ್ತುಗಳನ್ನು ಕದಿಯುವ ಅಥವಾ ಉಚಿತವಾಗಿ ಏನನ್ನಾದರೂ ಪಡೆಯುವ ಉದ್ದೇಶದಿಂದ ಪೋಸ್ಟ್ ಮಾಡಲಾದ ಸೂಚನೆಯನ್ನು ಯೂಟ್ಯೂಬ್ ಕಳ್ಳತನ ವಿಡಿಯೋಗಳು ಅಂತ ಕನ್ಸಿಡರ್ ಮಾಡುತ್ತೆ. ನೀವು ಯಾರ್ದೋ ಒಂದು ವಿಡಿಯೋದಲ್ಲಿ ಈ ಥರ ಇದೆ, ಅದನ್ನು ನೀವು ತಗೊಂಡು ಬಂದು ಇಲ್ಲಿ ಹೀಗೆ ಮಾಡಿದ್ರೆ ನಿಮಗೆ ಉಪಯೋಗ ಆಗುತ್ತೆ, ಹಾಗೆ ಹೀಗೆ ಅಂತ ಏನಾದರೂ ನೀವು ಪ್ರಮೋಚನಕಾರಿ ವಿಡಿಯೋಗಳನ್ನ ಮಾಡಿ ಹಾಕಿದ್ರೆ ನಿಮ್ಮ ಚಾನಲಲ್ಲಿ ಅದು ಕಳ್ಳತನದ ವಿಡಿಯೋ ಅಂತ ಆಗುತ್ತೆ. ಹಾಗಾಗಿ ಆ ಥರದ ವಿಡಿಯೋಗಳನ್ನು ನೀವು ಹಾಕೋ ಹಾಗಿಲ್ಲ. ಇನ್ನು ಹ್ಯಾಕಿಂಗ್ ಅನ್ನೋದು ಎರಡನೇ ಉದಾಹರಣೆ. ನಾನು ಇನ್ನೊಂದು ಮೊಬೈಲ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಇಲ್ಲಾಂದರೆ ಇದನ್ನು ತಿಳಿಸಿ ಹೇಳೋದು ಕಷ್ಟ. ನಾನು ಇದರ ಏನು, ನಾನು ಎಲ್ಲಿ ಹೋಗಿ ಇದನ್ನು ತಿಳ್ಕೊಂಡಿದ್ದೀನಿ ಅದರ ಲಿಂಕನ್ನು ನನ್ನ ಬಯೋದಲ್ಲಿ ಇಡ್ತೀನಿ, ನೀವು ಹೋಗಿ ಕೂಡ ಇದನ್ನು ಚೆಕ್ ಮಾಡ್ಕೊಳ್ಬೋದು. ಯಾರ ಯೂಟ್ಯೂಬ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿದೆ, ಇದು ಇಂಗ್ಲೀಷ್ನಲ್ಲಿ ಶೋ ಆಗುತ್ತೆ. ಯಾರ್ದು ಕ್ರೋಮ್ ಕನ್ನಡದಲ್ಲಿ ವಿಷಯಗಳು ಬರ್ತಾವೋ, ಅಂದರೆ ನೀವು ಸೆಟ್ಟಿಂಗನ್ನು ಕನ್ನಡದಲ್ಲಿ ಮಾಡಿಕೊಂಡ್ರೆ ಕನ್ನಡದಲ್ಲಿ ಬರುತ್ತೆ. ನಾನು ಈಗ ಇದನ್ನು ಕನ್ನಡದಲ್ಲಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಇದು ಕನ್ನಡದಲ್ಲಿ ಶೋ ಆಗ್ತಾ ಇದೆ ನನಗೆ. ಇನ್ನು ಹ್ಯಾಕಿಂಗ್ ವಿಷಯ ಬರುತ್ತೆ. ರುಜುವಾತುಗಳನ್ನು ಕದಿಯಲು, ವೈಯಕ್ತಿಕ ಡೇಟಾಗಳನ್ನು ರಾಜಿ ಮಾಡಿಕೊಳ್ಳುವ ಅಥವಾ ಇತರರಿಗೆ ಗಂಭೀರ ಹಾನಿಯನ್ನುಂಟು ಮಾಡುವ ಉದ್ದೇಶದಿಂದ ಕಂಪ್ಯೂಟರ್ಗಳು ಅಥವಾ ಮಾಹಿತಿ ತಂತ್ರಜ್ಞಾನವನ್ನು ಹೇಗೆ ಬಳಸುವುದು ಎಂಬುದನ್ನು ಪ್ರದರ್ಶನ ಮಾಡಿದ್ರೆ ನಿಮ್ಮ ವಿಡಿಯೋದಲ್ಲಿ ಅದು ಕೂಡ ಕಮ್ಯುನಿಟಿ ಗೈಡ್ಲೈನನ್ನು ಪಾರ್ ಮಾಡಿದಾಗತ್ತೆ. ಹೆಚ್ಚಾಗಿ ಅದನ್ನು ಮಾಡೋ ಹಾಗಿಲ್ಲ. ಅದನ್ನು ಮಾಡಿದ್ರೂ ಕೂಡ ಚಾನಲ್ ಡಿಲೀಟ್ ಆಗುವಂಥ ವ್ಯವಸ್ಥೆ ಇರುತ್ತೆ. ಇನ್ನು ಮೂರನೇದು, ಡಿಜಿಟಲ್ ವಿಷಯ ಅಥವಾ ಸೇವೆಗಳಿಗೆ ಪಾವತಿಯನ್ನು ಬೈಪಾಸ್ ಮಾಡುವುದು ಅಂತಾಗಿದೆ. ಸಾಮಾನ್ಯವಾಗಿ ಪಾವತಿಯನ್ನು ಅಗತ್ಯವಾಗಿ ವಿಷಯ ಮಾಡಲೇಬೇಕು, ಓಕೆನಾ. ಸಾಫ್ಟ್ವೇರ್ ಅಥವಾ ಸೇವೆಗಳಿಗೆ ಅಧಿಕೃತ ಪ್ರವೇಶವನ್ನು ಹೇಗೆ ಪಡೆಯುವುದು ಎಂಬುದನ್ನು ವೀಕ್ಷಕರಿಗೆ ತೋರಿಸುವ ವಿಷಯ ಅಂತಿದೆ. ಅಂದರೆ ನೀವು ಥರ್ಡ್ ಪಾರ್ಟಿ ಆಪ್ಷನ್ ಆ್ಯಪ್ಗಳನ್ನು ಅಥವಾ ಅರ್ನಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಿ, ಯೂಟ್ಯೂಬಿಗೆ ಗೊತ್ತಿಲ್ಲದ ಹಾಗೆ ಪ್ರಮೋಟ್ ಮಾಡಿ ಅವರಿಂದ ಸಪ್ರೇಟಾಗಿ ಒಂದಿಷ್ಟು ಹಣಗಳನ್ನೇನಾದರೂ ಪಡಿತೀರಿ ಅಂದರೆ, ಇಲ್ಲಿ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಿಮಗೆ. ನಿಮ್ಮ ಚಾನಲಲ್ಲಿ ಗ್ರೋತ್ ಯಾವ ಥರ ಇದೆ ಅನ್ನೋದು ಕಂಪನಿಗಳಿಗೆ ಗೊತ್ತಾದಾಗ ಡೈರೆಕ್ಟ್ ಕಂಪನಿಗಳು ನಿಮಗೆ ಕಾಲ್ ಮಾಡ್ತವೆ. ಕಾಲ್ ಮಾಡಿ ನಮ್ಮ ಇದೊಂದು ಆ್ಯಪ್ ಇದೆ, ಇದರ ಬಗ್ಗೆ ನೀವು ನಿಮ್ಮ ಚಾನಲಲ್ಲಾದರೂ ಏನಾದರೂ ಬಳಸಿದ್ರೆ ಅಥವಾ ಪ್ರಮೋಟ್ ಮಾಡಿದ್ರೆ ನಿಮಗೊಂದಿಷ್ಟು ಹಣವನ್ನು ಕೊಡ್ತೀವಿ ಅಂತ ಹೇಳ್ತವೆ. ಅದನ್ನು ತಿಳಿದುಕೊಂಡು ಅವ್ರು ಏನೇನು ಹೇಳಿದಾರೋ ಅದೇ ರೀತಿ ನೀವೇನಾದರೂ ನಿಮ್ಮ ಚಾನಲಲ್ಲಿ ಹೇಳಿಕೆ ಮಾಡಿ ಅದನ್ನು ಪ್ರಮೋಟ್ ಮಾಡಿದ್ರೆ ಅದರಿಂದ ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಾ ಇದೆ, ಅದರಿಂದ ಸಾರ್ವಜನಿಕರಿಗೆ ನುಕ್ಸಾನ್ ಆಗ್ತಿದೆ ಅಂತ ಏನಾದರೂ ಗೊತ್ತಾದರೆ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಇನ್ನು ಮುಂದೆ ಯಾವುದು ಅರ್ನಿಂಗ್ ಮತ್ತು ಯಾವುದೇ ಆ್ಯಪ್ಗಳ ಬಗ್ಗೆ ನೀವು ಪ್ಲೇಸ್ಟೋರ್ನಲ್ಲಿರಬೇಕಾಗಿರುವಂಥ ಯಾವುದೇ ಆ್ಯಪ್ನ ಬಗ್ಗೆ ಡೀಟೇಲನ್ನು ಕೊಡಲಿಕ್ಕೆ ಹೋಗಬೇಡಿ. ನೀವು ಬೇಕಾದರೆ ಅದರಲ್ಲಿ ಈ ಥರದ ಕೆಲಸವನ್ನು ಮಾಡ್ಬೋದು, ನೀವು ಇದಕ್ಕೆ ಯೂಸ್ ಮಾಡ್ಕೊಳ್ಬೋದು ಅಂತ ಏನಾದರೂ ತೋರಿಸ್ಬೋದು. ಅಂದರೆ ಯೂಟ್ಯೂಬ್ಗೆ ನಿಮಗೆ ಇಂಥಲ್ಲಿ ಹೋಗಿ ಈ ಥರದ ಇದನ್ನು ಮಾಡಿದ್ರೆ ಈ ಥರ ಅಗತ್ಯ ಅಂತ ತೋರಿಸ್ಬೋದು. ಆ ಆ್ಯಪಿನ ಹೆಸರು ಹೇಳ್ಕೊಳ್ಳುವಂಥ ಅಗತ್ಯ ನಿಮಗೆ ಬೇಡ. ಈ ಥರ ಮಾಡ್ಕೊಳ್ಳಿ, ಈ ಥರ ಬರುತ್ತೆ, ಈ ಥರದ ಆಪ್ಷನ್ ಇದೆ ಅಂತ ಮಾಡ್ಕೊಳ್ಳಿ. ಆ ಆ್ಯಪಿನ ಹೆಸರನ್ನು ಪದೇ ಪದೇ ಹೇಳುವಂಥದ್ದು ಹೀಗೆಲ್ಲ ಮಾಡಬೇಡಿ. ಅದು ಕೂಡ ಕಮ್ಯುನಿಟಿ ಗೈಡ್ಲೈನ್ನಲ್ಲಿ ಬರೋದಿಲ್ಲ, ಅದು ತಪ್ಪಾಗತ್ತೆ. ಇನ್ನು ವೀಕ್ಷಕರನ್ನು ವಂಚನೆ ಮಾಡುವಂತಹ ಯಾವುದೇ ಕೆಲಸವನ್ನು ಮಾಡಿದ್ರೆ ನಾವು ನಿಮ್ಮ ಚಾನಲನ್ನು ಇಡೋದಿಲ್ಲ, ಡಿಲೀಟ್ ಮಾಡ್ತೇವೆ ಅಂತ ಹೇಳ್ತಾ ಇದೆ. ಅದು ಫಿಶಿಂಗ್ ಅನ್ನೋಂಥ ಬರುತ್ತೆ. ನೀವು ಮೀನು ಹಿಡಿಯೋ ಫಿಶಿಂಗ್ ಅಲ್ಲ, ಇದು ಫಿಶಿಂಗ್ ಬೇರೆ. ಇದರಲ್ಲಿ ವಿಶೇಷ ಏನಿದೆ ಹಾಗಾದರೆ ಅಂದರೆ, ವೀಕ್ಷಕರನ್ನು ವಂಚಿಸುವ ಮೂಲಕ ಸಾರ್ವಜನಿಕರಿಗೆ ವೈಯಕ್ತಿಕವಾಗಿ ಗುರುತಿಸುವ ಮಾಹಿತಿಯನ್ನು ಪಡೆಯುವ ಅಥವಾ ಪ್ರಯತ್ನಿಸುವ ಅಥವಾ ಸೂಚನೆಗಳನ್ನು ನೀಡುವಂಥ ವಿಷಯ. ಅಂದರೆ ಈಗ ಒಂದಿಷ್ಟು ಜನರು ಥಂಬ್ನೇಲನ್ನು ಒಂದು ರೀತಿ ಮಾಡ್ತಾರೆ ಯೂಟ್ಯೂಬಿಗೆ. ನೋಡಿ, ಮೋದಿ 5,000 ಕೊಡ್ತಿದ್ದಾರೆ, ಅಥವಾ ಮೋದಿ ಗೌರ್ಮೆಂಟಿಂದ ಹೊಸ ಸೂಚನೆ, ನಾಳೆ ತಿಂಗಳಿಂದ 20,000 ಸಿಗ್ತಿದೆ ಅನ್ನುವಂಥದ್ದನ್ನ ಥಂಬ್ನೇಲ್ ಮಾಡ್ತಾರೆ. ಒಳಗಡೆಗೆ ವಿಷಯವನ್ನು ಎಳೆದು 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 ಆ ವಿಷಯನೇ ಇರೋದಿಲ್ಲ, ಅದು ಅಲ್ಲಿಗೆ ಎಂಡಾಗಿಬಿಡುತ್ತೆ. ಇದು ವೀಕ್ಷಣೆ ತಗೊಳ್ಳಿಕ್ಕಾಗಿ ಮಾಡ್ತಾ ಇರುವಂತಹ ಪದ್ಧತಿ ಯೂಟ್ಯೂಬ್ನಲ್ಲಿ ಭಾಳಷ್ಟು ಜನ ಮಾಡ್ತಾಯಿದ್ರು. ಇನ್ನು ಮುಂದೆ ಹಾಗಾಗಲ್ಲ. ನನ್ನ ಗುರುಗಳು ಒಬ್ಬರಿದ್ದಾರೆ, ಅವ್ರ ಹೆಸರು ಬೇಡ, ನಾನು ಅವ್ರ ಹತ್ರ ಪರ್ಮಿಷನ್ ತಗೊಂಡಿಲ್ಲ, ಹಾಗಾಗಿ ಅವ್ರ ಹೆಸರನ್ನು ನಾನು ಹೇಳೋದಿಲ್ಲ. ಅವರು ಮೊನ್ನೆ ನನಗೆ ಹೇಳ್ತಾ ಇದ್ದರು, ಹೊರಗಡೆಗೆ ಚಪಾತಿಯನ್ನು ಮಾಡಿ ಒಳಗಡೆಗೆ ಇಡ್ಲಿಯನ್ನು ತಿನ್ನಲಿಕ್ಕೆ ಕೊಟ್ಟರೆ ಮನೆಯವರು ತಿನ್ನೋದಿಲ್ಲ ಅನ್ನೋ ಹಾಗೆ. ಅಂದರೆ ನೀವು ಚಪಾತಿಯನ್ನು ಮಾಡ್ತೀರಿ ಅಂತ ನೀವು ಹೇಳಿದಾಗ ಒಳಗಡೆಗೂ ಚಪಾತಿನೇ ಇರಬೇಕು, ಅದನ್ನು ಬಿಟ್ಟು ಇಡ್ಲಿ ಅಂತಾದರೆ ಅದನ್ನು ಯಾರೂ ತಿನ್ನೋದಿಲ್ಲ. ಹೇಗೋ ಹಾಗೆ ನಿಮ್ಮ ಒಳಗಿನ ವಿಡಿಯೋ ಅದು ಡಿಲೀಟ್ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಚಾನಲ್ ಡಿಲೀಟ್ ಆಗುವಂಥದ್ದು. ಏನು ಹೇಳಬೇಕು ಅಂತಿದ್ದೀರೋ ಅದನ್ನೇ ತೆಮ್ನೆಲ್ನಲ್ಲಿ ತೋರಿಸ್ಬೇಕು. ತೆಮ್ನೆಲ್ ತೋರಿಸಿದ ಹಾಗೆಯೇ ಒಳಗಡೆ ವಿಡಿಯೋ ಇರಬೇಕು. ಇದು ಇಲ್ಲ ಅಂದ್ರೂ ಡಿಲೀಟ್ ಆಗತ್ತೆ. ಓಕೆನಾ? ಇನ್ನು ಕೊನೆಯಲ್ಲಿ ಫಿಶಿಂಗ್ ಯೋಜನೆಗೆ ಭಾಗಿಯಾಗಿ ಕಾರ್ಪೊರೇಷನ್ ಅಥವಾ ಕೆಂಪುಣಿಜಿ ಸಂಬಂಧಿತ ವ್ಯಾಲಿಟ್ ವಿವರಗಳ ವಿನಂತಿಗಳು. ವಿನಂತಿ ಅಥವಾ ಇದನ್ನು ನೀವು ಮಾಡಿ, ಈ ಆ್ಯಪ್ಗಳನ್ನು ತಗೊಂಡ್ರೆ ನಿಮಗೆ ಹೀಗಾಗತ್ತೆ, ಉಳಿತಾಯ ಆಗತ್ತೆ, ನಮ್ಮ ಕಡೆಯಿಂದ ನಿಮಗೆ ಸಣ್ಣ ಆಫರ್ ಕೂಡ ಸಿಗತ್ತೆ, ಹಾಗೆ ಹೀಗೆ ಇದನ್ನು ಮಾಡಬೇಡಿ, ಅಥವಾ ನಮ್ಮ ಚಾನಲಿಂದ ನೀವು ಇದಕ್ಕೆ ಬಂದಿದ್ದೀವಿ ಅಂತ ಅವ್ರಿಗೆ ಹೇಳ್ಕೊಂಡ್ರೆ ನಿಮಗೆ ಒಂದಿಷ್ಟು ಆಫರ್ಗಳು ಸಿಗ್ತವೆ ಅನ್ನುವಂಥ ಒಂದಿಷ್ಟು ಕಂಡೀಷನ್ಗಳನ್ನು ಹೇಳಿದ್ರು ಕೂಡ ಚಾನಲ್ ಡಿಲೀಟ್ ಆಗತ್ತೆ. ಇದು ನಾವು ಮಾಡ್ಕೊಂಡಿರೋದು. ಅಂದರೆ ಏನು ಕ್ರಿಯೇಟರ್ ಇದ್ದೀವಿ, ಹೆಚ್ಚಿಗೆ ಹಣ ಸಿಗತ್ತೆ ಅನ್ನೋ ಆಸೆಗೆ ಹೋಗಿ ಜನರನ್ನು ಭ್ರಮಿಸುವಂಥದ್ದು ಅಥವಾ ಮತ್ತೊಂದನ್ನು ನಾನು ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದಾಗ ಈ ಥರದ ಚಾನಲ್ ಡಿಲೀಟ್ ಆಗುವಂಥದ್ದು ಆಗ್ತಾ ಇದೆ. ಎಲ್ಲರದ್ದು ಆಗ್ತಾ ಇಲ್ಲ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. ಈಗ ನಾನು ನೀವು ಅದನ್ನು ಮಾಡಿಲ್ಲ ಅಂದರೆ ಅದಕ್ಕೆ ಭಯಪಡುವಂಥದ್ದಿಲ್ಲ. ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದರೆ, ನಿನ್ನೆ ಮೊನ್ನೆಯಿಂದ ಹಿಂದಿಯಲ್ಲಿ ಸುಮಾರು 1000ದಿಂದ 10,000 25,000 ಸಬ್ಸ್ಕ್ರೈಬ್ ಇರುವಂತಹ ಚಾನಲ್ಗಳು ಕೂಡ ಡಿಲೀಟ್ ಆಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಅವರು ಉಪ್ಪು ನೀರು ತಿಂದಿದ್ದಾರೆ, ನೀರು ಕುಡಿತಾ ಇದ್ದಾರೆ. ಒಂದಿಷ್ಟು ಜನ ಗೊತ್ತಾದ ಮೇಲೆ ಸುಮಾರು 600 ಹತ್ತಿರ ವೀಡಿಯೋನ ಡಿಲೀಟ್ ಮಾಡಿದ್ದಾರೆ ಒಂದೊಂದು ಚಾನಲ್ಗಳ ಅದು ಒಳ್ಳೆಯ ಅರ್ನಿಂಗ್ ಕೊಡುವಂತಹ ವಿಡಿಯೋಗಳು, ಹಣ ಬರುವಂಥ ವಿಡಿಯೋಗಳು, ಅವನ್ನು ಡಿಲೀಟ್ ಮಾಡ್ತಿದ್ದಾರೆ. ಯಾಕಂತೇಳಂದರೆ ಅವೆಲ್ಲ ಕಮ್ಯುನಿಟಿ ಗೈಡ್ಲೈನಿಂದ ಮಿತಿ ಮೀರಿ ಮಾಡಿದಂಥ ವಿಡಿಯೋಗಳು, ಅವನ್ನು ಮಾಡೋ ಹಾಗಿಲ್ಲ. ಅಂದರೆ ತೆಮ್ನಲ್ಲಿ ಹೇಳೋದೊಂದು, ಒಳಗಡೆ ಇರೋದೊಂದು, ಇಂಥ ಅರ್ನ್ ಆ್ಯಪ್ಗಳನ್ನು ತಗೊಳ್ಳಿ ಅಂತ ಹೇಳಿದ್ದ ಎಲ್ಲ ಚಾನಲ್ಗಳ ಇನ್ನು ಅವನ್ನು ಡಿಲೀಟೇ ಮಾಡಬೇಕಾ, ಪ್ರೈವೇಟ್ನಲ್ಲಿ ಇಟ್ಟರೆ ಆಗಲ್ವಾ ಅಂತಂದರೆ ಪ್ರೈವೇಟ್ನಲ್ಲಿಟ್ಟರೂ ಆಗಲ್ಲ. ಪ್ರೈವೇಟ್ನಲ್ಲಿಟ್ಟರೆ ಯೂಟ್ಯೂಬ್ ಆ ವಿಡಿಯೋಗಳನ್ನು ಮುಟ್ಟೋದೇ ಇಲ್ಲ. ಯೂಟ್ಯೂಬ್ ಯಾವುದಕ್ಕಾದರೂ ಪ್ರಮೋಟ್ ಮಾಡಬೇಕು, ನೋಡಬೇಕು ಅಂತಾದರೆ ಅದನ್ನು ಪಬ್ಲಿಕ್ಕಿಗೆ ಬಿಡಬೇಕು. ಪಬ್ಲಿಕ್ಕಿಗೆ ಬಿಟ್ಟಾಗಲೇ ಅದು ಪ್ರಮೋಟ್ ಆಗೋದು, ವಿಡಿಯೋ ನೋಡೋದು. ಹಾಗಾಗಿ ನೀವು ಪ್ರೈವೇಟ್ನಲ್ಲಿಟ್ಟರೂ ಅದರ WH ಸಿಗೋದಿಲ್ಲ, ಅದರ ಅರ್ನ್ ಆಗೋದಿಲ್ಲ. ಅದರ ಬದಲಿಗೆ ನೀವು ಅದನ್ನು ಡಿಲೀಟೇ ಮಾಡಬೇಕು. ಡಿಲೀಟ್ ಮಾಡಿದ್ರೆ ಪ್ರತಿದಿನ ಪ್ರತಿ ಜನ ಅದನ್ನು ವೀಡಿಯೋಗಳನ್ನು ಏನು ನೋಡಿ ಇದು ಮಾಡ್ತಾಯಿದ್ರು, ಅರ್ನ್ ಸಿಗ್ತಾಯಿತ್ತು, ಅದೆಲ್ಲದು ನುಕ್ಸಾನ್ ಆಗ್ತಾ ಇದೆ. ಈಗ ಎಲ್ಲರೂ ಒಂದಿಷ್ಟು ಜನ ಅಳ್ತಾ ಇದ್ದಾರೆ, ಒಂದಿಷ್ಟು ಜನ ನಮಗೆ ಈ ಥರ ಪರಿಸ್ಥಿತಿ ಆಗೋಯ್ತಲ್ಲ ಅಂತಿದ್ದಾರೆ. ಮೊದಲಿಗೆ ಏನಾಗ್ತಿತ್ತು ಅಂದರೆ ಒಂದು ಕಮ್ಯುನಿಟಿ ಗೈಡ್ಲೈನ್ ತಪ್ಪಿದ್ದಕ್ಕೆ ಸ್ಟ್ರೈಕ್ ಕೊಡ್ತಿದ್ರು, ಕಾಪಿರೈಟ್ ಸ್ಟ್ರೈಕ್ ಥರ ಬಂದ್ಬಿಡೋದು. ಅದು ಒಂದು ಬಾರಿ ಬಂದಾಗ ತಿಳ್ಕೊಳ್ಳಿ, ಇನ್ನು ಮತ್ತೆ ಪದೇ ಪದೇ ಮಾಡಬೇಡಿ ಅಂತ. ಎರಡನೇದು ಬಂದಾಗ ಇನ್ನೂ ಸ್ವಲ್ಪ ಇದೇನಾಗಲ್ಲ, ನನಗೆ ಗೊತ್ತು, ಪರಿಚಯದವರಿದ್ದಾರೆ, ಹೇಳ್ತಾರೆ ಅಂತ ತಿಳ್ಕೊಳ್ಳೋದು. ಮೂರನೇದು ಬಂದಾಗ ನಿಮ್ಮ ಕೈ ಮೀರಿ ಮಿತಿ ಮೀರಿ ಹೋಗುತ್ತೆ. ಚಾನಲ್ ಡಿಲೀಟ್ ಆದಮೇಲೆ ಹತ್ಕೊಂಡು ಮತ್ತೊಂದು ಚಾನಲನ್ನು ಮಾಡಿ ಆವಾಗ ಅಳ್ತಾ ಕುಂದಿರಬೇಕು. ನಂದು ಇಷ್ಟು ಸಬ್ಸ್ಕ್ರೈಬ್ ಇದ್ದಂಥ ಚಾನಲ್ ಅಳಿಸೋಯ್ತು, ಡಿಲೀಟ್ ಮಾಡಿದ್ರು ಯೂಟ್ಯೂಬ್ನವರು, ಯಾಕೋ ತಲೆ ಕೆಟ್ಟೋಗಿದೆ ಅವರಿಗೆ ಅಂತ ಯೂಟ್ಯೂಬ್ ಅವರಿಗೆ ಶಾಪ ಹಾಕೋ ಬದಲಿಗೆ ನಾವು ಯೂಟ್ಯೂಬಿನ ಕಾನೂನಿನ ಒಳಗಡೆ ಇದ್ದು ವಿಡಿಯೋನ ಮಾಡಲಿಕ್ಕೆ ಶುರು ಮಾಡಿದ್ರೆ ಇದ್ಯಾವ ಕಿರಿಕಿರಿನೂ ಆಗೋದಿಲ್ಲ. ಹಾಗಂತ ಯೂಟ್ಯೂಬ್ ಕೆಟ್ಟದ್ದು ಅಂತ ಹೇಳೋದಿಲ್ಲ. ನಿಮಗೆ TV ಚಾನಲಲ್ಲಿ ನಡೆಸೋದು ಸುಲಭ, ಆದರೆ ಯೂಟ್ಯೂಬ್ ಮಾಡೋದು ಭಾಳ ಕಷ್ಟ. ಓಕೆನಾ? ಯೂಟ್ಯೂಬ್ನಲ್ಲಿ ಬಹಳಷ್ಟು ಗೈಡ್ಲೈನ್ಗಳನ್ನು ಮಕ್ಕಳಿಗೆ ತೋರಿಸಬಾರ್ದಂಥದ್ದು, ಮಕ್ಕಳು 18 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಈ ವಿಡಿಯೋ ಅಲ್ಲ ಅನ್ನೋದಂಥದ್ದು. ನೀವು ಕನ್ನಡದ TV ಚಾನಲ್ಗಳೆಲ್ಲ ಇದೆಲ್ಲ ಇರಲ್ಲ. ಹುಟ್ಟಿದ ಮಗುನೂ ಕುಂದ್ರಿಸಿ ನೀವು ಟಿವಿಯನ್ನು ನೋಡ್ಬೋದು, ಮಾಡಿಸ್ಬೋದು. ಆದರೆ ಯೂಟ್ಯೂಬ್ನಲ್ಲಿ ಆ ಗೈಡ್ಲೈನ್ ಎಲ್ಲ ಇಲ್ಲ, ಮಿತಿ ಮೀರಿದ ಗೈಡ್ಲೈನ್ಗಳನ್ನು ಕೊಟ್ಟಿದ್ದಾರೆ, ಒಂದಿಷ್ಟು ಆದೇಶಗಳನ್ನ ಇಟ್ಟಿದ್ದಾರೆ. ಅದನ್ನು ನೋಡಿಕೊಂಡೇ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಯೂಟ್ಯೂಬ್ ನಡೆಸೋದು ಸುಲಭ ಅಲ್ಲ, ಬಹಳಷ್ಟು ಕಷ್ಟ. ಮತ್ತೊಬ್ಬರ ವಿಡಿಯೋ ಹಾಕೋ ಹಾಗಿಲ್ಲ, ನಮ್ಮದೇ ಕಂಟೆಂಟ್ ಆಗಿರಬೇಕು, ಮತ್ತೊಬ್ಬರ ಮ್ಯೂಸಿಕನ್ನು ಬಳಸೋ ಹಾಗಿಲ್ಲ, ನಮ್ಮದೇ ಮ್ಯೂಸಿಕ್ ಆಗಿರಬೇಕು. ಇಷ್ಟೆಲ್ಲ ಇಟ್ಕೊಂಡು ನಾವು ಕಷ್ಟಪಟ್ಟು ಏನೋ 4000 ತಾಸನ್ನು ಮುಗಿಸಿ WHನ್ನು ಮುಗಿಸ್ಕೊಂಡು 1000 ಸಬ್ಸ್ಕ್ರೈಬ್ ಮುಗಿಸ್ಕೊಂಡು ಏನೋ ಏನೋ ಮಾಡಿಕೊಂಡು ಚಾನಲನ್ನು ಮೌನ ಮಾಡ್ಕೊಂಡಿರ್ತೀವಿ. ಈ ಮೂಮೆಂಟಲ್ಲಿ ಚಾನಲ್ ಡಿಲೀಟ್ ಆಗೋಯ್ತು ಅಂದರೆ ಅಳ್ಳೋದಲ್ಲ, ಅವನಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲಿಗೆ ಬಂದುಬಿಡ್ತೀವಿ. ಕಷ್ಟಪಟ್ಟಿರ್ತೀವಿ, ಭಾಳಷ್ಟು ಕಷ್ಟಪಟ್ಟ. ಈಗ ನಾನೇ 95% ಹತ್ತತ್ರದಲ್ಲಿದ್ದೀನಿ, ಇನ್ನು 5%ಅಲ್ಲಿ ನನ್ನ ಚಾನಲ್ ಮೌನ ಆಗುತ್ತೆ. ಈ ಟೈಮ್ನಲ್ಲಿ ನಾನೇ ಆ ಥರದ ಅಪರಾಧ ಮಾಡ್ಕೊಂಡು ಏನಾದರೂ ನನ್ನ ಚಾನಲ್ ಡಿಲೀಟ್ ಆಯಿತು ಅಂದರೆ ನಿಜವಾಗೂ ಹೇಳ್ತೀನಿ, ನಾನು ಕುಸ್ತೇ ಹೋಗ್ತೀನಿ. ನಾನು ಬಹಳಷ್ಟು ಆಸೆಯನ್ನು ಪಟ್ಕೊಂಡು ಮಾಡಿದ್ದೀನಿ, ಅಂಥವ್ರು ಎಷ್ಟು ಜನ ಇಲ್ಲ. ನಿನ್ನೆ ಒಬ್ಬರು ಹಿಂದಿ ಚಾನಲಲ್ಲಿ ನೋಡಿದಾಗ ಅಳ್ತಾ ಇದ್ದರು ಸಿಕ್ಕಾಪಟ್ಟೆ. ಅದು ಮತ್ತು ಸುಮಾರು 40-45 ವರ್ಷ, 50 ವರ್ಷದ ಒಬ್ಬ ಮನುಷ್ಯ. ಅವನು ಅಳ್ಳೋದು ನೋಡಿದರೆ ನನಗೆ ವಿಚಿತ್ರ ಅನಿಸ್ತಾ ಇತ್ತು. ನನ್ನ ಚಾನಲಲ್ಲಿ 10 ಲಕ್ಷ ಸಬ್ಸ್ಕ್ರೈಬ್ ಇದ್ದರು, 3 ಬಾರಿ ಒಂದೇ ಸ್ಟ್ರೈಕನ್ನು ಒಂದೇ ಸತಿಗೆ 3 ಬಾರಿ ಕೊಟ್ಟು ಚಾನಲನ್ನು ನಾನು ವಿಚಾರ ಮಾಡೋಕ್ಕೆ ಆಗೋಕ್ಕಿಂತ ಏನು ಮಾಡಬೇಕು ಅನ್ನೋದ್ರೊಳಗೇ ಚಾನಲ್ ಡಿಲೀಟ್ ಆಗೋಯ್ತು ಅಂತ. ಹಾಗಾಗಿ ಇಂಥ ತಪ್ಪುಗಳನ್ನು ಮಾಡ್ಕೊಳ್ಬೇಡಿ.
ಯೋಚನೆ ಮಾಡದೆ ಯಾವ ವಿಡಿಯೋನ ಅಪ್ಲೋಡ್ ಮಾಡಬೇಡಿ. ಅರ್ಜೆಂಟ್ ಇದೆ ಅಂತ ಯಾವುದನ್ನು ಕಾನೂನು ಬಾಹಿರವಾಗಿ ಹೋಗಬೇಡಿ. ಯೂಟ್ಯೂಬಿನ ಗೈಡ್ಲೈನನ್ನು ಮಿತಿ ಮೀರಿ ಯಾರೂ ಕೆಲಸ ಮಾಡೋ ಹಾಗಿಲ್ಲ. ಮಕ್ಕಳನ್ನು ತೋರಿಸಬಾರ್ದು ಅಂತ ಗೊತ್ತಿದ್ದರೂ ಒಂದಿಷ್ಟು ಜನ ಮಕ್ಕಳನ್ನು ಅವರ ಕೈಯಲ್ಲಿ ಲೈವಲ್ಲಿ ಕನೆಕ್ಟ್ ಕೊಡಿಸೋದು, ಕೇಳಿಸೋದು ಮಾಡ್ತಿದ್ದಾರೆ. ಮಕ್ಕಳು ಬಂದು ಹೋಗಿ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ. ಲೈವ್ ನಡೆಯುವಾಗ ಬರಲಿ ಅವರು ಹೋಗಲಿ, ಅವರವರೇ ಮಾತಾಡ್ಕೊಳ್ತಾ ಇದ್ದರೆ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ಲೈವಲ್ಲಿ ಬಂದು ಅವರ ಕೈಯಲ್ಲಿ ಕನೆಕ್ಟು ಅಥವಾ ಕಾಪಿ ಮತ್ತೇನೋ ಮಾತಾಡಿಸೋದನ್ನು ಮಾಡಬಾರ್ದು. ಹಾಗೇನಾದ್ರು ನೀವು ಮಾತಾಡಿಸ್ಲೇಬೇಕು ಅನ್ನೋದಾದರೆ 18 ವರ್ಷಕ್ಕಿಂತ ಮೇಲ್ಪಟ್ಟ ಕೆಳಮಟ್ಟದವರಿಗೆ ಇದು ವಿಡಿಯೋ ಅಂತ ನೀವು ಮಾಡ್ಕೊಂಡು ಬಂದು ಮಾಡಬೇಕು. ಹಾಗೆಲ್ಲ ಒಂದಿಷ್ಟು ಕಂಡೀಷನ್ ಇದ್ದಾವೆ. ಹಾಗಾಗಿ ಭಯ ಪಡುವ ಅಗತ್ಯ ಯಾರ್ದು ಅಂಥದ್ದಿಲ್ಲ. ಯಾರು ತಪ್ಪು ಮಾಡಿದಾರೋ ಅವರ ಚಾನಲ್ ಡಿಲೀಟ್ ಆಗ್ತಿದ್ದಾವೆ, ಎಲ್ಲರಿಗೂ ಆಗ್ತಾ ಇಲ್ಲ. ವಿಶೇಷವಾಗಿ ಇನ್ನು ಮುಂದಾದರೂ ಯೂಟ್ಯೂಬಿನ ಒಳಗಡೆ ಏನಿದೆಯೋ ಅದನ್ನೇ ತೆಮ್ನೆಲ್ನಲ್ಲಿ ಇಡಲಿಕ್ಕೆ ಪ್ರಯತ್ನ ಪಡಿ. ತೆಮ್ನೆಲ್ಲಲ್ಲಿರೋದು ಒಂದು, ಒಳಗಡೆ ಇನ್ನೊಂದಿರೋದು ಅಂತಾದರೆ ಅದು ಬಹಳ ಕಷ್ಟ. ಅದು ಜನರಿಗೆ ಮೋಸ ಮಾಡಿದಾಗೂ ಕೂಡ ಆಗುತ್ತೆ. ನಾನು ಇಲ್ಲಿಯವರೆಗೆ ಆ ಥರದ್ದೇನೂ ಮಾಡಿಲ್ಲ. ಏನು ಇದೆಯೋ ಅದನ್ನೇ ಹೇಳ್ತಾ ಇದ್ದೀನಿ, ಏನು ಮುಂದೆ ಆಗಬೇಕೋ ಅದನ್ನೇ ಮಾಡ್ತಾಯಿದ್ದೀನಿ, ಹೇಳ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಮಾಡಿದ್ರೆ ಯೂಟ್ಯೂಬಿನ ಮೇಲೆ ಒಂದು ಸ್ವಲ್ಪ ಅಪನಂಬಿಕೆ ಜನರಲ್ಲಿದೆ. ಯೂಟ್ಯೂಬ್ನಲ್ಲಿ ಎಲ್ಲದನ್ನು ಸುಳ್ಳೇ ಹೇಳೋದು, ನಿಜ ಇರೋದಿಲ್ಲ ಅನ್ನೋದು. ಇನ್ನು ಮುಂದೆ ಆ ಥರದ ಯಾವುದೇ ವಿಡಿಯೋ ಇರೋದಿಲ್ಲ. ಇನ್ನು ಮುಂದೆ ಜನ ಯೂಟ್ಯೂಬಿನ ಮೇಲೆ ವಿಶ್ವಾಸ ಇಡ್ತಾರೆ, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕಾರಣ ಯಾಕಂದರೆ ಅಲ್ಲಿರೋದೆಲ್ಲ ನಿಜ ಅಂತ ಗೊತ್ತಾದಾಗ ಒಳ್ಳೆಯದೇ ಇನ್ನು ಮುಂದೆ ಆಗತ್ತೆ ಅಂತ ಹೇಳ್ಕೊಳ್ತಾ ನಾನು ಈ ಡೈಲಿ ಎಲ್ಲ ಮೆಸೇಜ್ಗಳನ್ನು ನಿಮಗೆ ಹೇಳಿದೆ. ಇದು ಎಲ್ಲಿ ಸಿಗತ್ತೆ, ಎಲ್ಲಿ ಹೋಗಿ ನೋಡಬೇಕು ಅನ್ನೋದಾದರೆ ನಾನು ಬಯೋದಲ್ಲಿ ಮತ್ತು ನನ್ನ ಮೆಸೇಜ್ ಬಾಕ್ಸ್ನಲ್ಲಿ ಈ ಲಿಂಕನ್ನು ಪಿನ್ ಮಾಡಿ ಇಟ್ಟಿರ್ತೀನಿ. ನೀವು ಅದನ್ನು ಟಚ್ ಮಾಡಿಕೊಂಡು ಅಲ್ಲಿಗೆ ಹೋಗಿ ನೀವು ಇದನ್ನು ನೋಡ್ಬೋದು. ಹಾಗೆಯೇ ಕೊನೆಯಲ್ಲಿ ಡೀಟೇಲ್ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿಟ್ಕೊಳ್ಳಿ. ಇದು ಹೊಸದಾಗಿ ಯಾರು ವಿಸಿಟ್ ಕೊಡ್ತಾ ಇದ್ದೀರಿ ಅವರಿಗೆ ನಾನು ಹೇಳ್ತಾ ಇರೋದು. ಅದರ ಜೊತೆಗೆ ಯಾರು ಮೊದಲೇ ಸಬ್ಸ್ಕ್ರೈಬ್ ಇದ್ದಾರೆ ಅಂಥವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ, ವಿಡಿಯೋನ ನೋಡಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪಕ್ಕದಲ್ಲಿ ನಾನು ಏನೇನು ಹೇಳ್ತಾ ಇದ್ದೀನಿ ಎಲ್ಲದ ವಿಡಿಯೋ ಮತ್ತು ಫೋಟೋ ಒಂದು ಪ್ಲೇ ಆಗ್ತಾಯಿದ್ವು, ಅವೆಲ್ಲ ಆಗ್ತಾ ಇದ್ದಾವೆ. ಅದರಲ್ಲೂ ಕೂಡ ನೀವು ಡೀಟೇಲನ್ನು ತಿಳ್ಕೊಳ್ತಾ ಇದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಇದಾಗಿತ್ತು ಈಗಿನ 2 ದಿನದ ಹಿಂದೆ ಬಂದಿರುವಂತಹ 3 ಅಪ್ಡೇಟ್. ಅದರಲ್ಲಿ ಮೊದಲನೇ ಅಪ್ಡೇಟ್ ಒಂದಿತ್ತು, ಅದನ್ನು ಹೇಳಲಿಲ್ಲ, ಈಗ ಹೇಳ್ತಾ ಇದ್ದೀನಿ. ನಾವು YT ಆ್ಯಪನ್ನು ಓಪನ್ ಮಾಡಿದಾಗ ಅಥವಾ ಕ್ರೋಮ್ ಬ್ರೌಸರ್ನಲ್ಲಿ ನಮ್ಮ ಚಾನಲಿನ ಇದನ್ನು ಓಪನ್ ಮಾಡಿಕೊಂಡಾಗ ಮೇಲ್ಬದಿಗೆ ಒಂದು ಕಂಟೆಂಟ್ ಬರುತ್ತೆ. ನೀವು ಥರ್ಡ್ ಪಾರ್ಟಿ ಆಪ್ಷನ್ನಿಗೆ ನಿಮ್ಮ ವಿಡಿಯೋನ ನೋಡಲಿಕ್ಕೆ AI ಮುಖಾಂತರ ತಗೊಂಡೋಗಿ ಅದ್ಲಿ ಬದಲಿ ಮಾಡ್ಕೊಂಡು ಹಾಕ್ಕೊಳ್ಳಿಕ್ಕೆ ಪರ್ಮಿಷನ್ ಕೊಡ್ತೀರಾ ಅಂತ ಬರ್ತಾಯಿತ್ತು, ಬಂದಿತ್ತು ಸುಮಾರು ಜನರಿಗೆ. ಅದನ್ನ ನಿರಾಕರಣೆ ಮಾಡಿದ್ದಾರೆ. ನೀವು ಕೂಡ ಅದನ್ನ ನೋ ಎಗ್ರಿ ಮಾಡಿ. ಯಾಕಂದರೆ ನಮ್ಮ ವಿಡಿಯೋನ ತೊಗೊಂಡು ಹೋಗಿ ಅವರು AI ಮುಖಾಂತರ ಸ್ವಲ್ಪ ಮುಖವನ್ನು ಚೇಂಜ್ ಮಾಡಿ ಮತ್ತಿಂದನ್ನು ಏನನ್ನೋ ಮಾಡಿ ಅದನ್ನು ತಮ್ಮ ಚಾನಲಲ್ಲಿ ಹಾಕ್ಕೊಂಡ್ರೆ ಅದಕ್ಕೆ ನಾವು ಕಾಪಿ ರೈಟ್ ಆಗಲಿ ಕಾಪಿ ಸ್ಟ್ರೈಕ್ ಆಗಲಿ ಕೊಡಲಿಕ್ಕೆ ಬರಲ್ಲ. ನಾವು ಪಟ್ಟಂಥ ಶ್ರಮಕ್ಕೆ ಅವರು ಹಣವನ್ನು ಮಾಡ್ಕೊಳ್ಳಿಕ್ಕೆ ನಾವು ಯಾಕೆ ಪರ್ಮಿಷನ್ ಕೊಡೋಣ? ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಅದು ಮೊದಲು ಬಂದಿತ್ತು ಅಪ್ಡೇಟು. ಎರಡನೇದು ಈಗ ಇದು ಏನು ತೆಮ್ನೆಲ್ ಒಳಗಡೆ ಏನಿದೆಯೋ ತೆಮ್ನೆಲ್ ಹೊರಗಡೆಗೂ ಅದನ್ನೇ ನೀವು ಬರೀಬೇಕು. ಉದಾಹರಣೆಗೆ ಈ ದೋಸೆ ಎಷ್ಟು ಅಂದವಾಗಿದೆ, ಚಂದವಾಗಿದೆ ನೋಡಿ ಅಂತ ನೀವು ತೆಮ್ನೆಲ್ ಹಾಕಿದ್ರೆ ಒಳಗಡೆಗೆ ಆ ದೋಸೆನ ಹಾಗೆ ತೋರಿಸ್ಬೇಕು, ದೋಸೆನೇ ಇರಬೇಕು. ಅದನ್ನು ಬಿಟ್ಟು ನೀವು ಅಲ್ಲಿ ಚಪಾತಿ ತೋರಿಸಿದ್ರೆ ಅದು ಉಳಿಯೋದಿಲ್ಲ, ಆಮೇಲೆ ಡಿಲೀಟ್, ಅದು ವಿಡಿಯೋ ಡಿಲೀಟ್ ಆಗುತ್ತೆ. ಅದೇ ರೀತಿ ಈಗ ಈ ಕಮ್ಯುನಿಟಿ ಗೈಡ್ಲೈನ್ ಬಂದಿದೆ. ಹಾಗಾಗಿ ಇದನ್ನು ನೋಡಿಕೊಂಡು ಮಾಡಿಕೊಂಡು ಯೂಟ್ಯೂಬನ್ನು ನಡೆಸಿ, ನೋ ಪ್ರಾಬ್ಲಮ್, ಏನೂ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.